Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಆಯಿತಾ. <laughs> ಇವತ್ತೇನು ಆಗಿದೆ ಹುಷಾರಿಲ್ಲ ಅಂತ ಹೇಳಲ್ಲ, ಇವತ್ತು ಚೆನ್ನಾಗಿದ್ದೀನಿ ಹ್ಯಾಪಿಯಾಗಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಆಫ್ಟರ್ನೂನ್ 2 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಸ್ವಲ್ಪ ವೀಡಿಯೋಸ್ ಇದೆ, ಅದು ಕೂಡ ಆ್ಯಡ್ ಮಾಡ್ತೀನಿ. ಹಳೆ ಮನೆ ಹೊಸ ಮನೆ ಹತ್ರ ಹೋಗಿದ್ದು, ಸ್ವಲ್ಪ ಮೊನ್ನೆದು ಹಾಲು ಪಾತ್ರೆ ಎಲ್ಲ ಇತ್ತು, ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಬರೋಣ ಅಂತ ಅಲ್ಲಿ ಕೂಡ ಹೋಗಿದ್ದೆ. ಅದು ಸ್ವಲ್ಪ ವಿಡಿಯೋಸ್ ತೊಗೊಂಡಿದ್ದೆ, ಅದು ಕೂಡ ಆ್ಯಡ್ ಮಾಡ್ತೀನಿ. ಇವತ್ತು ಒಟ್ಟಿಗೆ ಸ್ನಾನ ಮಾಡಿ ಫ್ರೆಶ್ ಆಗಿ ಎಲ್ಲ ಕೆಲಸ ಮುಗಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಪ್ಯಾಕಿಂಗ್ ಕೆಲಸ ಶುರು ಮಾಡ್ಕೊತೀನಿ ಫ್ರೆಂಡ್ಸ್, ಜೊತೆ ಜೊತೆಯಲ್ಲಿ ವ್ಲಾಗ್ ಕೂಡ ಮಾಡ್ಕೊತೀನಿ ಆಯಿತಾ. ಫ್ರೆಂಡ್ಸ್, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಯಿತಾ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಏನಮ್ಮು ನೋಡಿ, ನನ್ನ ಮಗಳು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ಫ್ರೆಂಡ್ಸ್, ಮನೇಲಿ ನಾಯಿ ಇತ್ತಂದರೆ ಒಂದು ಫ್ರೆಂಡ್ಶಿಪ್ ಅನ್ನೋ ಬಾಂಡಿಂಗ್ ಬೆಳೆಯುತ್ತೆ. ನಿಜವಾಗ್ಲೂ ನನಗೆ ಅಷ್ಟೇ ಬಾಂಡಿಂಗ್ ಸಿಕ್ಕಿದೆ. ಎಷ್ಟು ಪ್ರೀತಿ ಕೊಡ್ತಾಳೆ, ಎಷ್ಟು ಥರ ನನಗೆ ಒಂದು ಮಗು ಥರ ಇದ್ದಾಳೆ ಅಂತಲೇ ಹೇಳ್ಬೋದು ನಮ್ಮ ಚಾರ್ವಿ. ನಾನು ಒಳಗೋದ್ರೆ ಒಳಗೆ ಬರ್ತಾಳೆ, ಆಚೆ ಬಂದರೆ ಆಚೆ ಬರ್ತಾಳೆ, ಒಂಥರ ಚೆನ್ನಾಗಿದೆ ಫ್ರೆಂಡ್ಸ್. ಅದಾದಮೇಲೆ ಅಡುಗೆಗೆ ರಾತ್ರಿ ಅನ್ನ ರಸಂ ಮಾಡಿದ್ದೆ ಫ್ರೆಂಡ್ಸ್. ಈಗ ರೈಸ್ ಮಾತ್ರ ಕೂಗಿಸ್ಕೊಂಡಿದ್ದೀನಿ. ನಂದು ಊಟ ಆಯಿತು ಆ್ಯಕ್ಚುಲಿ, ಸ್ನಾನ ಮಾಡ್ಕೊಂಡು ಬಂದ್ನಲ್ಲ, ಹಶ್ವಾಗಿತ್ತು, ಊಟ ಮಾಡಿಬಿಟ್ಟೆ. ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ನೆನೆಸಿದ್ದೀನಿ. ಬೆಳಗ್ಗೆ ತಿಂದಿಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಡ್ರೈ ಫ್ರೂಟ್ಸ್ ತಿಂದ್ಕೊಂಡು ಇನ್ನು ಉಳಿದಿರೋದು ಸಾಯಂಕಾಲ ಅಪ್ಪಗೆ ಜ್ಯೂಸ್ ಮಾಡಿಕೊಡ್ತೀನಿ. ಸ್ವಲ್ಪ ಫ್ರೂಟ್ಸ್ ಇದೆ ನೋಡಿ. ನಮ್ಮ ಮನೇಲಿ coffee powder, tea powder, coffee powder, Boost ತೊಗೊಬರೋಕಪ್ಪ ಅಂದರೆ ಯಾರ ಮನೇಲಾದರೂ ಈ ಥರ ತರ್ತಾರೆ, ಇಷ್ಟಿಷ್ಟೊಂದು ಹಾಗೆ ತರೋದು. ಚಿಕ್ಕ ಕೈ ಅನ್ನೋದೇ ಇಲ್ಲ, ಅಷ್ಟಿಷ್ಟೊಂದು ತಂದ್ಬಿಟ್ಟು ನನ್ನ ಹತ್ರ ಬೈಸ್ಕೊಳ್ಳೋದು. ಆಮೇಲೆ ನೋಡಿ ಅಲ್ಲಿದ್ಲು, ನಾನು ಕಿಚನಿಗೆ ವೀಡಿಯೋ ಮಾಡೋಕ್ಕಂತ ಬಂದಿದ್ದೀನಿ, ಕಿಚನ್ಗೆ ಬರ್ತಾಳೆ, ಅಷ್ಟು ಪ್ರೀತಿ ಅವಳಿಗೆ. ಆದರೂ ಫ್ರೆಂಡ್ಸ್, ನನಗೆ ಇವಳಿರೋದ್ರಿಂದ ಎಷ್ಟು ಮನ್ಸಿಗೆ ನೆಮ್ಮದಿ, ಮನಸ್ಸಿನಲ್ಲಿರೋ ನೋವುಗಳನ್ನೆಲ್ಲ ಮರಿತೀನಿ. ಒಂಥರ ಒಂದೊಳ್ಳೆ ಫ್ರೆಂಡಾಗಿದ್ದಾಳೆ, ಒಂದು ಒಳ್ಳೆ ಮಗಳ ಥರ ಇದ್ದಾಳೆ. ನಮಗೇನೇ ಸಂಕಟ ಬೇಜಾರು ಏನಾದರೂ ಆಗಿತ್ತಂದರೆ ಇವಳ ಜೊತೆ ಸ್ವಲ್ಪ ಹೊತ್ತು ಆಟಾಡ್ಬಿಟ್ರೆ ಮನಸ್ಸಲ್ಲಿರೋ ನೋವುಗಳೆಲ್ಲ ಮರ್ತೇ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಅದಾದಮೇಲೆ ಇವಾಗ ಪ್ಯಾಕಿಂಗ್ ಶುರು ಮಾಡ್ಕೋಬೇಕು. ಬಟ್ಟೆ ಇತ್ತು ಫ್ರೆಂಡ್ಸ್, ಬಟ್ಟೆ ಎಲ್ಲ ವಾಶ್ ಮಾಡಾಕಿದ್ದೀನಿ ಇವತ್ತು. ಪ್ಯಾಕಿಂಗ್ ಶುರು ಮಾಡ್ಕೊಳ್ಬೇಕು. ಮೊನ್ನೆ ತಮ್ಲೈನ್ಗೆ ಅಂತ ದೊಡ್ಡಮ್ಮ ಕೊಡ್ಸಿದ ಸೀರೆನ ಹಂಗೆ ಕೆಳಗೆ ಇಟ್ಕೊಂಡೆ, ಅದು ಕೆಳಗೇನೆ ಐತೆ, ಎತ್ತಿಡೋಕ್ಕೆ ಆಗಿಲ್ಲ. ಇಲ್ಲಿ ಬಟ್ಟೆ ಒಣಗಾಕಕ್ಕೆ ಜಾಗ ಇಲ್ದರೆ ಎಲ್ಲ ಚೇರ್ ಮೇಲೆ ಹಾಕ್ಕೊಂಡಿದ್ದೀನಿ. ಇವಾಗ ಪ್ಯಾಕಿಂಗ್ನ ಶುರು ಮಾಡ್ಕೊತೀನಿ ಫ್ರೆಂಡ್ಸ್. ಏನಂದರೆ ನನಗಿಲ್ಲಿ ಡೈಲಿ ಇಕ್ಕೊಳ್ಳೋಕೆ ಏನು ಬೇಕು ಅಂದರೆ ಇನ್ನೊಂದು 5-6 ಡೇಸಿಗೆ ಆಗೋಷ್ಟು ಬಿಟ್ಕೊಂಡು ಮಿಕ್ಕಿದೆಲ್ಲ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಅಂದರೆ ಇನ್ನೊಂದು 5-6 ದಿವಸಕ್ಕೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ಮಾತ್ರ ಇಕ್ಕೊಂಡು ಮಿಕ್ಕಿದೆಲ್ಲ ಪ್ಯಾಕ್ ಮಾಡಿ ಬ್ಯಾಗಿಗೆ ತುಂಬ್ತೀನಿ. ಅದೇ ಅಂದ್ಕೊಂಡಿದ್ದೀನಿ, ಇವತ್ತು ಬಟ್ಟೆ ಪ್ಯಾಕ್ ಮಾಡೋದು ಮುಗಿಸ್ಕೊಳ್ಳೋಣ. ನಾಳೆ ಸಜ್ಜೆಯಲ್ಲಿ ಬೇಕಿರೋದೇನಿದೆ, ಅಮ್ಮಂಗೆ ಕೊಟ್ಟು ಕಳ್ಸೋದೇನಿದೆ ಅದೆಲ್ಲ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ನಮ್ಮ ಊರು ದೇವ್ರದ್ದು. ಮನೆ ಕೆಲಸ ಫ್ರೆಂಡ್ಸ್ ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ ಅಂತಲೇ ಅನ್ಬೋದು. ಈ ನಿಜವಾಗ್ಲೂ ಈ ಶಿಫ್ಟಿಂಗ್ ಕೆಲಸ ಇದೆಯಲ್ಲ, ದೊಡ್ಡ ತಲೆನೋವು ಕೆಲಸ ಅಂತಲೇ ಹೇಳ್ಬೋದು. ಯಾಕಮ್ಮು ಸುಮ್ಮ ಸುಮ್ಮನೆ ಯಾಕಮ್ಮು ಬೊಗಳೋದು? ನೋಡಿ ಫ್ರೆಂಡ್ಸ್, ಟಿವಿಯಲ್ಲಿ ಅವಳಿಗೆ ಏನಾಗ್ತಿದೆ ಅಂದರೆ, ನೋಡಿ ನನ್ನದೇ ವಿಡಿಯೋ ಬರ್ತಾ ಇರುತ್ತೆ, ನನ್ನನ್ನೇ ನೋಡ್ತಾಳೆ, ನೋಡ್ಬಿಟ್ಟು ಬೊಗಳೋದು. ಅಂದರೆ ಅವಳಿಗೆ ಕನ್ಫ್ಯೂಸ್ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಮತ್ತು ಜೋರಾಗಿ ಕಿರ್ಚೋದು, ಯಾರೋ ಬಂದರು ಅಂತ ಭಯಕ್ಕೆ ಕಿರ್ಚ್ತಾಳೋ ಇನ್ನೊಂದೋ ಮತ್ತೊಂದೋ ಗೊತ್ತಿಲ್ಲ, ಜೋರಾಗಿ ಕಿರ್ಚೋದು. ಹಂಗೆ ಮಾಡ್ತಾಳೆ. ಇವಾಗ ಪ್ಯಾಕಿಂಗ್ನ ಶುರು ಮಾಡ್ಕೊತೀನಿ friends. Please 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 request ಮಾಡ್ತೀನಿ, ಫುಲ್ಲಾಗಿ ವೀಡಿಯೋಸ್ ನೋಡಿ. ನಂದು ವಾಚ್ ಅವರ್ಸ್ ಆಗೋದಿದೆ friends, please watch hours complete ಮಾಡಬೇಕು. ಇನ್ನು 1,500 ವಾಚ್ ಅವರ್ಸ್ ಉಳಿದಿದೆ, ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಬೇಕು. ಅದಕ್ಕೋಸ್ಕರ ಫುಲ್ಲಾಗಿ ವೀಡಿಯೋ ನೋಡಿ ರಿಕ್ವೆಸ್ಟ್ ಮಾಡ್ತೀನಿ. ಜೊತೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಕಳಿಸ್ಕೊಡಿ ಆಯಿತಾ. ಅಮ್ಮು ಏನು ಮಾಡ್ತಿದ್ದೀಯ ಅಮ್ಮು? ವಾಯ್ ಏನು ಮತ್ತೆಲ್ಲಿ ಹುಡಿಕೊಂಬಂದೆ ಬಾಟ್ಲನ್ನ ನೀನು ಬಂಗಾರಿ? ಏ ಅಮ್ಮು, ಅಮ್ಮು ನನ್ನಮ್ಮ, ಐ ಕೂಸೋ ಇಲ್ಲೋಡು. ಏ ಜಣ, ನಾನು ಹೋಗ್ತೀನಿ ಬಾಯ್. ಆಯಿತು ಬಿಡು, ನೀನು ನನ್ನ ಮಾತಾಡಿಸ್ಬೇಡ, ನಂಗೆ ರೆಸ್ಪಾನ್ಸ್ ಮಾಡಲ್ಲ ತಾನೇ, ನಿಂಗೆ ನಾನು ಸ್ನ್ಯಾಕ್ಸ್ ಕೊಡಲ್ಲ. ಫ್ರೆಂಡ್ಸ್, ಅವಳದು ಸ್ನ್ಯಾಕ್ಸೇ ಖಾಲಿ ಆಗೋಗ್ಬಿಟ್ಟೈತೆ, ಸ್ವಲ್ಪ ಐತೆ, ಕೊಡಲ್ಲ ನಾನು ನಿಂಗೆ ಸ್ನ್ಯಾಕ್ಸು. ಅಮ್ಮ ಅಮ್ಮ ಹೆಂಗೆ ಬರ್ತೈತೆ ಮಗಳು, ಸ್ನ್ಯಾಕ್ಸ್ ಕೊಡಲ್ಲ ನಿನಗೆ, ಸ್ನ್ಯಾಕ್ಸ್ ಕೊಡಲ್ಲ. ಬಾಲ ಮಾತ್ರ ಯಾವಾಗಲೂ ಅಲ್ಲಾಡಿಸ್ತೀರಿ ನೋಡು. ಕೊಡಲ್ಲ ನಾನು ಹೋಯ್ತೀನಿ ಎತ್ಕೊಂಡು, ನಾನೇ ತಿಂತೀನಿ, ನಿಂಗೆ ಕೊಡಲ್ಲ. ನಾನು ನಿಂಗೆ ಕೊಡಲ್ಲ, ಕೊಡಲ್ಲ ಸ್ನ್ಯಾಕ್ಸು. ಬಾಯ್ ಬಾಯ್, ಕೊಡಲ್ಲ ನಿಂಗೆ ನಾನು, ನಾನೇ ತಿಂತೀನಿ. ಇಲ್ಲಿ ಇಲ್ಲಿ ಕೊಡಲ್ಲ ನಾನು. ಬಂದ್ಬಿಡು, ನಾನು ಕೊಡಲ್ಲ, ಬಾಯ್. ಫ್ರೆಂಡ್ಸ್ ನೋಡಿ ಹೆಂಗೆ ಬರ್ತಾಳೆ ಅಮ್ಮು, ಎಲ್ಲಿ ಕಲ್ತಮ್ಮು ಇದನ್ನೆಲ್ಲ? ಫ್ರೆಂಡ್ಸ್, ನನ್ನ ಮುದ್ದಿನ ಮಗಳು ಅಂತಲೇ ಹೇಳ್ಬೋದು. ಎಷ್ಟು ಪ್ರೀತಿ ಕೊಡ್ತಾಳೆ ನನಗೆ ಅಂದರೆ, ನಾವು ಕೊಡೋದೊಂದು ತೂಟ ಅಷ್ಟೇ ಅವಳಿಗೆ. ನೋಡಿ, ನಾವು ಕೊಡೋದೊಂದು ತೂಟ ಅಷ್ಟೇ ಅವಳಿಗೆ. ಸಾಕಷ್ಟು ಪ್ರೀತಿ ಕೊಟ್ಟಿದ್ದಾಳೆ ನಮ್ಮ ಚಾರ್ವಿ ನಮಗೆ. ನಾನು ಮನೇಲಿರ್ತೀನಲ್ವ, ನನ್ನ ಒಂಟಿತನನೇ ನೀಗಿಸ್ಬಿಟ್ಟಿದ್ದಾಳೆ. ನೋಡಿ ಬರ್ತಾವಳೆ. ನಾನು ಕೊಡಲ್ಲ, ನಾನೇ ತಿನ್ಕೊತೀನಿ ಅಮ್ಮು. ಬಾಯ್ ಅಮ್ಮು, ಬಾಯ್.
ಅಮ್ಮು ಇಲ್ಲಿ ಸ್ನ್ಯಾಕ್ಸ್. ಅಮ್ಮು ಅಲ್ಲಿ ಗೊತ್ತಾಯ್ತು ಕೊಡಲ್ಲ. ತ ಕ್ಯಾಚಿ ಕ್ಯಾಚಿ ಓಪನ್ ಮಾಡ್ಕೊಡ್ತೀನಿ, ಕೊಡು ಕೊಡು, ಓಪನ್ ಮಾಡ್ಕೊಡ್ತೀನಿ. ಫ್ರೆಂಡ್ಸ್, ಇದು ಹಾಕಿದ್ರೆ ಸ್ನ್ಯಾಕ್ಸ್ ತಿಂತಾಳೆ, ಊಟ ಮಾಡೋದು ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಾವೇ ಸ್ವಲ್ಪ ಹಾಕ್ತೀವಿ. ಫ್ರೆಂಡ್ಸ್, ಈಗ ಅಷ್ಟು ಸ್ನ್ಯಾಕ್ಸ್ ತಿನ್ನೋವರೆಗೂ ನಾನು ಬಡ್ಕೊಂಡ್ರು ಕೂಡ ಅವಳು ಬರಲ್ಲ. ಚಾರ್ವಿ ಬಾಯ್, ಅಮ್ಮು ಬಾಯ್, ನಾನು ಹೋಗ್ತೀನಿ ಬಾಯ್. ನೋಡಿ ಬರಲ್ಲ ಅವಳು. ಆ ಸ್ನ್ಯಾಕ್ಸ್ ಖಾಲಿ ಆದಮೇಲೆ ಮತ್ತೆ ಪುನಃ ಅದೇ ನನ್ನ ಹಿಂದೆ ಹಿಂದೆ ಓಡಾಡ್ಕೊಂಡಿರುತ್ತೆ. ಆದ್ರೂ ಫ್ರೆಂಡ್ಸ್, ಮನುಷ್ಯರಿಗೆ ನಾವು ಎಷ್ಟೇ ನಿಯತ್ತಾಗಿದ್ರೂ ಅವ್ರು ಅದನ್ನು ಉಳಿಸ್ಕೊಳ್ಳಲ್ಲ. ಈ ಪ್ರಾಣಿಗಳೈತಲ್ಲ, ನಾವು ಹಾಕೋದು ಒಂದು ತುತ್ತು ಊಟಕ್ಕೆ ಸಾಕಷ್ಟು ಪ್ರೀತಿ ಕೊಡ್ತವೆ, ಅದ್ರ ಹತ್ರಷ್ಟು ನಿಯತ್ತಾಗಿರ್ತವೆ. ಅದಕ್ಕೆ ನಮ್ಮ ಚಾರ್ವಿ ಅಂದರೆ ನಂಗೆ ತುಂಬ ಇಷ್ಟ. ಬೀದಿ ನಾಯಿ ಅಂದರೂ ಅಷ್ಟೇ ಇಷ್ಟಪಡ್ತೀನಿ ಬಿಡಿ, ಅಂದರೆ ಭಯ ಸ್ವಲ್ಪ ಅವು ಕಚ್ಬಿಡ್ತವೆ ಅಂತ. ಅಮ್ಮ ಫೋಟೋ ಫೋಟೋ, ಅಮ್ಮು ಇಲ್ಲಿ photo photo photo, Ammu photo, ಏ ಅಮ್ಮು ಅಮ್ಮು ಇಲ್ಲಿ ಅಮ್ಮು ಫೋಟೋ. ಏಯ್ ಇನ್ನೂ ಹುಡುಕ್ತಾ ಇದ್ದಾಳೆ, ಸಾಕಾಗಿಲ್ಲ ಸ್ನ್ಯಾಕ್ಸ್ ಅವಳಿಗೆ. Ammu photo friends, Ammu photo ಅಂದರೆ ಚೆನ್ನಾಗಿ ಒಳ್ಳೆ ಲುಕ್ ಕೊಡ್ತಾಳೆ ಫ್ರೆಂಡ್ಸ್. ನನಗೆ ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ ಅವಳ ಲುಕ್ ನೋಡೋದೆ. ಅಮ್ಮು ಫೋಟೋ ಅನ್ನೋದೇ ತಡ ಒಂದು ಒಳ್ಳೆ ಲುಕ್ ಕೊಡ್ತಾಳೆ. ಅಮ್ಮು ಫೋಟೋ ನೋಡಿ, ಅಮ್ಮು ಫೋಟೋ. ಕತ್ತೆತ್ಬಿಟ್ರೆ ಫೋಟೋ ತೆಗಿಬೇಕಾ ನಾನು? ಜಾಣ, ಕತ್ತೆತ್ಬಿಟ್ರೆ ಫೋಟೋ ತೆಗಿಬೇಕಾ ಕುಸೆ ನಾನು ನಿಂದು? ಹಾಂ, ಹೊಟ್ಟೆ ಹಶ್ವಾಗೈತಾ? ಮಮ್ಮಮ್ಮ ಕೊಡ್ಲಾ? ಆಡ್ಕೊಂಡಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ನನಗೆ, ಯಾವ ಕೆಲಸ ಕೂಡ ಮಾಡಿರಲ್ಲ. ಅಪ್ಪು ಬಂದಮೇಲೆ ಚೆನ್ನಾಗಿ ಬೈಸ್ಕೊತೀನಿ, ಹಾಗಾಗಿ ಫಸ್ಟು ಕೆಲಸಗಳನ್ನ ಮಾಡ್ಕೊತೀನಿ, ಆಮೇಲೆ ಅವಳ ಜೊತೆ ಆಟ ಆಡ್ಕೊತೀನಿ. ಏನು ನೋಡ್ತಿದೀಯಮ್ಮ? ಏನು ತಲೆ ಬಾಚಿಲ್ಲ ಏನಿಲ್ಲ ಇವತ್ತು, ಹೆಂಗಿದ್ಯಾ ನೋಡು, ನಿನಗೆ ನೀನೇ ಒಂದು ಸರ್ತಿ ನೋಡ್ಕೊ ಹೆಂಗಿದ್ಯಾ ಅಂತ. ಏಮೋ ಅಮ್ಮೋ ಜಣ, ಏಯ್ ಕಳ್ಳ, ಅವನೇ ಬರ್ತಿದೀಯ ನೀನು? ನಾನು ಹೋಗ್ತೀನಿ ಬಾಯ್, ನಾನು ಹೋಗ್ತೇನೆ ಬಾಯ್. ಫ್ರೆಂಡ್ಸ್, ಮೊನ್ನೆ ಮಸಾಲ ಕಡಲೆ ಬೀಜ ಮಾಡಿಕ್ಕಿದ್ನಲ್ಲ, ನಾನು ಒಬ್ಬಳೇ ತಿಂದಿರೋದು ಫ್ರೆಂಡ್ಸ್, ಅಪ್ಪು ತಿಂದೇ ಇಲ್ಲ ಸ್ವಲ್ಪನೂ. ಅಪ್ಪು ಬರೋದು ಲೇಟ್ ಆಗುತ್ತಾ, ಅಷ್ಟೊತ್ತಲ್ಲಿ ಕೊಟ್ಟರೆ ಅವ್ರು ತಿನ್ನಲ್ಲ, ಹಂಗಾಗಿ ತಿಂದೇ ಇಲ್ಲ. ತಿಂದು ಖಾಲಿ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಎತ್ಕೊಂಡೆ, ಹಂಗೆ ತಿನ್ಕೊಂಡು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಕ್ಲೀನ್ ಅಲ್ಲ ಸಾರಿ, ಪ್ಯಾಕಿಂಗ್ ಮಾಡ್ಕೊಳ್ಳೋಣ ಅಂತ. ಏನಮ್ಮೋ ಬೇಕಾ? ತೋ ತೋ ಇಲ್ಲಿ ತೋ, ಬಿತ್ತು ಬಿತ್ತು. ಫ್ರೆಂಡ್ಸ್, ಅವಳಿಗೆ ಖಾರ ಆದರೆ ತಿನ್ನಲ್ಲ, ಬಲವಂತ ಮಾಡಿಕೊಟ್ರು ತಿನ್ನಲ್ಲ. ಖಾರ ಆಯಿತು ಅಂದರೆ ಬಿಸಾಕ್ಬಿಡ್ತಾಳೆ, ತಿನ್ನಲ್ಲ. ಆಪಲ್ಲು ಅವಳಿಗೆ ಫೇವ್ರೇಟು. ಆಪಲ್ ಕೊಡ್ಲಾ ಅಮ್ಮು? ಆಪಲ್ ತಿಂತೀಯಾ?
ಅಮ್ಮೋ ಅಮ್ಮೋ, ಆ್ಯಪಲ್ ತಿಂತೀಯಮ್ಮು? ಆ್ಯಪಲ್. ಫ್ರೆಂಡ್ಸ್, ಹೊಟ್ಟೆ ತುಂಬಿಟ್ರೆ ಮೊಸರನ್ನ ತಿಂದರೆ ಆರಾಮಾಗಿ ಒಂದು 2 ಅವರ್ ನಿದ್ದೆ ಮಾಡ್ತಾಳೆ. ಬಟ್ ಕಟ್ಟಿದ್ರೆ ಅಷ್ಟೇ ಮಲ್ಕೊಳ್ಳೋದು, ಇಲ್ಲಾಂದರೆ ನನ್ನ ಹಿಂದಿಂದ ಹಿಂಗೆ ಓಡಾಡಿಕೊಂಡು ಆರಾಮಾಗಿ ಆಟ ಆಡ್ಕೊತಾ ಇರೋದು. ಕಟ್ಟದೇ ಇದ್ದರೆ ಡೇ ಹೊತ್ತು ನಿದ್ದೆನೇ ಮಾಡಲ್ಲ ಫ್ರೆಂಡ್ಸ್ ಅವಳು. ಅಮ್ಮು ಫೋಟೋ ಇಲ್ಲಿ, ಅಮ್ಮು ಇಲ್ಲಿ, ಚಾರಮ್ಮ photo. Look please, look please, good look please. Photo ಅಂದರೆ ಅವಳಿಗೆ ಎಷ್ಟು ಆಸೆ ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ. ಫ್ರೆಂಡ್ಸ್, ಹಿಂದಿನ ದಿನ ರಾತ್ರಿ ಕೂಡ ಸ್ವಲ್ಪ ಹಳೆ ಅಂದರೆ ಹೊಸ ಮನೆ ಹತ್ರ ಹೋಗಿದ್ದೆ. ಹಾಲು ಉಗ್ಸಿದ್ದು ಬಾಳೆಹಣ್ಣು, ಮತ್ತು ಅಲ್ಲಿಂದ ಬಂದರೆ ಹಾಲು ಅಂದರೆ ಅದೆಲ್ಲ ಇತ್ತು. ಇನ್ನು ಎತ್ಕೊ ಅಂದರೆ ಇಲ್ಲಿಗೆ ತರೋದು ವೇಸ್ಟ್ ಆಗೋ ಅಂಥದ್ದು, ನಾವು ಅದನ್ನು ಅಟ್ಲೀಸ್ಟ್ ತಿಂದು ಯೂಸ್ ಮಾಡ್ತೀವಿ ಅಂದ್ಬಿಟ್ಟು ಒಂದು ಬ್ಯಾಗಲ್ಲಿ ಸ್ವಲ್ಪ ಐಟಮ್ ಇತ್ತು, ಅದನ್ನು ತೊಗೊಂಡು ನಡಿಯಪ್ಪು ಹೋಗಿ ಬರೋಣ ಅಂತ ಅಪ್ಪು ಕರ್ಕೊಂಡು ಸ್ವಲ್ಪ ಬೆಳಕಿದ್ದಂಗೆ 5:45 6 ಗಂಟೆಗೆ ಅಪ್ಪು ಕರ್ಕೊಂಡು ಹೋದೆ. ಅಪ್ಪು ಬೇಗ ಬಂದಿದ್ದರು. ಸೊ ಸ್ವಲ್ಪ ಒಂದೊಂದೇ ಬ್ಯಾಗು ಟೈಮ್ ಸಿಕ್ಕಾಗ ಟೈಮ್ ಸಿಕ್ಕಾಗ ಸಾಗಿಸ್ಕೊಂಡ್ರೆ ನನಗೂ ಜೋಡಿಸ್ಕೊಳ್ಳೋಕ್ಕೆಲ್ಲ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ಒಂದೊಂದೇ ಬ್ಯಾಗ್ ಸಾಗಿಸ್ಕೊಳ್ಳೋಣ ಅಪ್ಪು, ನಿಂಗೆ ಟೈಮ್ ಇದ್ದಾಗ ನಾನು ಕೊಡ್ತೀನಿ, ಎತ್ಕೊಡ್ತೀನಿ, ಆ ಬ್ಯಾಗ್ ಸಾಗಿಸ್ ಅಂತ ಹೇಳಿಬಿಟ್ಟು ನನಗೆ ಫ್ರೀ ಇದ್ದಾಗ ಒಂದೊಂದೇ ಬ್ಯಾಗ್ ಕೊಟ್ಟು ಸಾಗಿಸ್ಕೊತಾ ಇದ್ದೀವಿ. ನಿನ್ನೆ ನೈಟು ಕೂಡ ಹೋಗಿ ಸ್ವಲ್ಪ ಗೋಡೆಗೆ ಸ್ಟಿಕ್ ಮಾಡೋ ಈ ಏನು ಗೊತ್ತಾ, ಹಾನಿ ಬದಲಿಗೆ ಸ್ಟಿಕ್ಕರ್ಗಳು ಬರುತ್ತಲ್ಲ ಇವಾಗ, ಆ ಸ್ಟಿಕ್ಕರ್ಗಳನ್ನ ತೊಗೊಂಡಿದ್ದೆ ಆನ್ಲೈನಲ್ಲಿ. ಆ ಸ್ಟಿಕ್ಕರ್ಗಳನ್ನ ಸ್ವಲ್ಪ ಕಚ್ಚಿಸಿ, ಮತ್ತು ಹಾಲಿನ ಪಾತ್ರೆ ಇತ್ತು, ಹಾಲಿನ ಪಾತ್ರೆ ವಾಶ್ ಮಾಡಿಟ್ಬಿಟ್ಟು ಸ್ವಲ್ಪ ಕೈಯಲ್ಲಿ ಮೇಜರ್ ಏನಾದರೂ ಜೋಡಿಸೋ ಅಂಥದ್ದಿದ್ರೆ ಜೋಡಿಸ್ಬಿಟ್ಟು ಬರೋಣ ಅಂತ ಹೋಗಿದ್ದು. ಫೋಟೋ ಒಂದು ಜೋಡಿಸ್ಲಿಕ್ಕೆ ಸ್ಟಿಕ್ಕರ್ ಹಾಕ್ಬಿಟ್ಟು ಮತ್ತು ಇನ್ನೊಂದೆರಡು ಸ್ಟಿಕ್ಕರ್ ಹಾಕ್ಬಿಟ್ಟು ಮತ್ತು ಸ್ವಲ್ಪ ಪ್ಲ್ಯಾನ್ ಇತ್ತು, ಯಾವ ಫೋಟೋ ಎಲ್ಲಿ ಹಾಕೋದು, ನನ್ನ ಫೋಟೋ ಎಲ್ಲಿ ಹಾಕೋದು, ದೇವ್ರ ಫೋಟೋ ಎಲ್ಲಿ ಹಾಕೋದು, ಆಮೇಲೆ ಗಡಿಯಾರ ಎಲ್ಲಿ ಹಾಕೋದು ಅಂತ ಹೇಳಿ ಸುಮ್ಮನೆ ಇಬ್ಬರು ಹಂಗೆ ಡಿಸ್ಕಷನ್ ಮಾಡಿಕೊಂಡು ಸ್ಟಿಕ್ಕರ್ಗಳು ಹಾಕಿ ಇಲ್ಲಿ ದೇವ್ರ ಫೋಟೋ ಹಾಕೋಣ, ಈ ಗೋಡೆಗೆ ಎಂಟ್ರಿಗೆ ಗಡಿಯಾರ ಹಾಕೋಣ, ಮತ್ತು ಈ ಗೋಡೆಗೆ ಗೋವಿಂದನ ಫೋಟೋ ಹಾಕೋಣ ಅಂದ್ಬಿಟ್ಟು ಮಾತಾಡ್ಕೊಂಡು ಬಂದ್ವಿ ಸುಮ್ಮನೆ. ಈ ಗೋಡೆಗೆ ನನ್ನ ಫೋಟೋ ಹಾಕಿದ್ರೆ ಚೆನ್ನಾಗಿರುತ್ತೆ ಅಪ್ಪು, ಈ ಗೋಡೆಗೆ ನಾವಿಬ್ಬರು ಇರೋ ಫೋಟೋ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಆಯ್ತಮ್ಮ ನಿನ್ಗೆ ಹೆಂಗೆ ಬೇಕೋ ಹಂಗೆ ಹಾಕೋ ಅಂತ ಹೇಳಿದ್ರು ಅಪ್ಪು. ಅದಾದಮೇಲೆ ಇನ್ನೂ ಸ್ವಲ್ಪ ಐಟಮ್ ಇತ್ತು, ಅದನ್ನೆಲ್ಲ ಜೋಡಿಸ್ಲಿಕ್ಕೆ ಇರಲಿಲ್ಲ ಜಾಗ. ಸರಿ ನಾಳೆ ಬಂದಾಗ ಸ್ಕ್ರೀನೆಲ್ಲ ಎತ್ಕೊಂಡು ಬರೋಣ ಅಪ್ಪು, ನಾಳೆ ನೀನು ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ಆದಷ್ಟು ಒಂದು 2-3 ಬ್ಯಾಗ್ ಸಾಗ್ಸೋಣ ಆಯಿತಾ ಅಂತ ಹೇಳಿ. ಯಾಕಂದರೆ ನನಗಿಲ್ಲೂ ಟೈಮ್ ಇದೆ, ಅಲ್ಲೂ ಏನು ಅಂತ ತೊಂದರೆ ಇಲ್ದಿರೋ ಕಾರಣ ನಿಧಾನಕ್ಕೆ ಸಾಗಿಸ್ಕೊಳ್ಳೋಣ, ಅಪ್ಪುಗೆ ವರಿ ಮಾಡೋದು ಬೇಡ, ಅವ್ರಿಗೂ ಹೆವಿ ಕಮಿಟ್ಮೆಂಟಲ್ಲಿದ್ದಾರೆ. ಇನ್ನು ಸುಮ್ಮನೆ ರಜೆ ಹಾಕ್ಸ್ಕೊಂಡು ಕೂರ್ಸೋಕ್ಕೆ ನನಗೇನು ಇಷ್ಟ ಇಲ್ಲ, ಹಾಗಾಗಿ ಹಂಗೆ ಮಾಡ್ಕೊಂಡ್ವಿ. ಇದು ಹಿಂದಿನ ದಿವ್ಸದ ಬ್ಲಾಗ್ ವೀಡಿಯೋಸು ಅದು. ಇವತ್ತು ಫ್ರೆಂಡ್ಸು ಬಟ್ಟೆ ಎಲ್ಲ ಸ್ವಲ್ಪ ಪ್ಯಾಕ್ ಮಾಡಿಕ್ಕು ಅಂತ ಅಪ್ಪು ಹೇಳೋಗಿದ್ರು.
ಸ್ವಲ್ಪ ಸ್ವಲ್ಪ ಸಾಗಿಸ್ಕೊಳಕ್ಕೆ ಹೆಲ್ಪ್ ಆಗುತ್ತೆ ಅಮ್ಮು, ನಿನಗೆ ಫ್ರೀ ಸಿಕ್ಕಾಗ ಸಿಕ್ಕಾಗ ಬಟ್ಟೆ ಎಲ್ಲ ಮಡ್ಚಿಟ್ಬಿಡು, ಮಡ್ಚ್ಬಿಟ್ಟು ಮಡ್ಚ್ಬಿಟ್ಟು ನೀಟಾಗಿ ಬ್ಯಾಗ್ಗಳಿಗೆಲ್ಲ ಪ್ಯಾಕ್ ಮಾಡಿಡಮ್ಮು ಅಂತ ಹೇಳ್ಬಿಟ್ಟು ಹೋಗಿದ್ರು. ಫ್ರೆಂಡ್ಸ್, ಎಷ್ಟು ಬಟ್ಟೆ ಇಟ್ಕೊಂಡಿದ್ದೀವಿ ಅಂದರೆ ಡೈಲಿ ಯೂಸ್ ಮಾಡೋ ಬಟ್ಟೆ, ರೇರಾಗಿ ಯೂಸ್ ಮಾಡೋದು, ಫಂಕ್ಷನ್ ವೇರ್ಸು ಅವು ಕಮ್ಮಿ ಇದೆ. ಆಚೆ ಹೋದಾಗ ಯೂಸ್ ಮಾಡೋ ಬಟ್ಟೆಗಳು ಅಮ್ಮಮ್ಮ ಒಂದು 3-4 ಬ್ಯಾಗ್ ಇತ್ತು. ಈ ಡೈಲಿ ಯೂಸ್ ಮಾಡೋ ಬಟ್ಟೆ ಹೆಚ್ಚು ಕಮ್ಮಿ ಒಂದು 6 ಬ್ಯಾಗು 7 ಬ್ಯಾಗು ಬಟ್ಟೆ ಆಯಿತು ಇಬ್ರದ್ದು. ಅಷ್ಟು ಬಟ್ಟೆ ತುಂಬ್ಕೊಂಡಿದ್ದೀವಿ. ನಮ್ಮಮ್ಮ ಯಾವಾಗಲೂ ಬೈತಾ ಇರ್ತಾರೆ, ಏನಕ್ಕಪ್ಪು ಇಷ್ಟೊಂದು ಬಟ್ಟೆ ಬೇಕಾ ನಿನಗೆ, ಬಟ್ಟೆಗೆ ಯಾವತ್ತೂ ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಒಂದು ಒಡವೆ ತಗೊಂಡ್ರೆ ಕಷ್ಟಕಾಲದಲ್ಲಿ ಆಗುತ್ತೆ ಅಂತ. ಬಟ್ ಆದರೆ ನಮಗೆ ಬೆಂಗಳೂರಲ್ಲಿ ಅದು ಏನೋ ಗೊತ್ತಿಲ್ಲ, ಆಫೀಸ್ಗೆ ಹೋಗೋದಕ್ಕೂ ಏನೋ ಒಂಚೂರು ಕಲರ್ ಶೇಡ್ ಆದರೆ ಅವ್ನು ಇಕ್ಕೊಳಕ್ಕಾಗಲ್ಲ, ಮನೆ ಹತ್ರ ಇಕ್ಕೊಳ್ಳೋದು ಹಿಂಗೆ ಮಾಡ್ಕೊತೀವಿ. ಹಂಗಾಗಿ ಬೇಕಾದಷ್ಟು ಬಟ್ಟೆಗಳಾಗ್ಬಿಟ್ಟಿದೆ. ಮೊನ್ನೆ ಎಲ್ಲ ಡಿವೈಡ್ ಮಾಡಿ ಬಿಸಾಕಿ ಕೂಡ ಇದ್ದೀನಿ, ಸಿಕ್ಕಾಪಟ್ಟೆ ಬಟ್ಟೆನ ಬಿಸಾಕಿದ್ದೀನಿ. ಆದರೂ ಕೂಡ ಬಟ್ಟೆಗಳಾಗೋಗ್ಬಿಡುತ್ತೆ ನಮ್ಮ ಮನೇಲಿ ಫ್ರೆಂಡ್ಸ್. ಅದಾದಮೇಲೆ ಸರಿ ಅಂದ್ಬಿಟ್ಟು ಸ್ವಲ್ಪ ಬಟ್ಟೆಗಳನ್ನ ಬ್ಯಾಗ್ಗಳು ಹುಡುಕಿ ಹುಡುಕಿ ಈ ಮನೆಗೆ ಬಂದಾಗ ಏನು ಮಾಡಿಬಿಟ್ಟಿದ್ದೆ, 4 ಮಂತ್ಸ್ ಬ್ಯಾಕು ಬ್ಯಾಗ್ಗಳನ್ನೆಲ್ಲ ಈ ಕಸ ಥ್ರೋ ಮಾಡೋಕ್ಕೆ ಅಂತ ಎತ್ಕೊಂಡು ಎಷ್ಟೊಂದು ಬ್ಯಾಗ್ಗಳನ್ನೆಲ್ಲ ಬಿಸಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಹಂಗಾಗಿ ಬ್ಯಾಗ್ಗಳಿರಲಿಲ್ಲ. ಒಂದೊಂದೇ ಬ್ಯಾಗ್ಗಳನ್ನ ಹುಡುಕಿ ಹುಡುಕಿ ನಂದು ಬೇರೆ ಬಟ್ಟೆ, ಅಪ್ಪು ಬೇರೆ ಬಟ್ಟೆ, ಮತ್ತು ನಾನು ಇನ್ನೂ ಒಂದು 5-6 ದಿವಸ ಇರ್ತೀನಲ್ವ, 5-6 ದಿವ್ಸಕ್ಕೆ ಆಗೋಷ್ಟು ಬಟ್ಟೆಗಳನ್ನೆಲ್ಲ ಇಟ್ಕೊಂಡು ಮತ್ತೆ ಉಳ್ಕಿರೋ ಬಟ್ಟೆಗಳನ್ನ ಎತ್ತಿಟ್ಕೊತಾ ಇದ್ದೀನಿ. 5-6 ದಿವ್ಸಕ್ಕೆ ನಮಗಿಬ್ರಿಗೆ ಎಷ್ಟು ಬಟ್ಟೆ ಬೇಕು ಅಷ್ಟು ಬಟ್ಟೆಗಳನ್ನ ಉಳಿಸ್ಕೊಂಡು ಜೋಡಿಸ್ಕೊತಾ ಇದ್ದೀನಿ. ಇನ್ನು ನಮ್ಮ ಚಾರ್ವಿ ಕತೆ ಹೇಳೋದಾಯ್ತಂದರೆ, ನಾನು ಬಟ್ಟೆ ಪ್ಯಾಕ್ ಮಾಡೋಕ್ಕೆ ಬಂದರೆ ಅವಳು ಅಲ್ಲೇ ಬರಬೇಕು. ಬಂದ್ಬಿಟ್ಟು ನಂಗೆ ತೀಟೆ ಮಾಡೋದು, ಬಟ್ಟೆ ಎಳ್ಕೊಂಡು ಹೋಗೋದು, ಬೇಡದಿರೋ ಬಟ್ಟೆ ಎಲ್ಲ ಎತ್ಕೊಂಡೋಗಿ ಮುಚ್ಚಿ ಮಡಿಕೊಳ್ಳೋದು ಎಲ್ಲ ಮಾಡ್ತಾಯಿರ್ತಾಳೆ. ಹಾಗಾಗಿ ಅವಳನ್ನ ನೋಡಿಕೊಂಡು ಒಂದೊಂದೇ ಬ್ಯಾಗ್ಗಳನ್ನ ಹುಡುಕಿ ಹುಡುಕಿ ಪ್ಯಾಕಿಂಗ್, ನನ್ನ ಬಟ್ಟೆ ಬೇರೆ ಅವ್ರ ಬಟ್ಟೆ ಬೇರೆ ಅಂತ ಪ್ಯಾಕಿಂಗ್ ಮಾಡೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಹಿಡೀತು. ಇದರಲ್ಲಿ ಸಿಕ್ಕಾಪಟ್ಟೆ ಬಟ್ಟೆ ನನಗೆ ಆಗದೆ ಇರೋದು ಕೂಡ ಇದೆ. ಆ ಮನೆಗೆ ಹೋದ್ಮೇಲೆ ನನಗೆ ಟೈಮ್ ಸಿಗುತ್ತೆ ಕುತ್ಕೊಂಡು ಜೋಡಿಸ್ಕೋಬೇಕಾದ್ರೆ ಅದನ್ನೆಲ್ಲ ಡಿವೈಡ್ ಮಾಡಿಬಿಟ್ಟು ಈ ಆಶ್ರಮಗಳವ್ರು ಬರ್ತಾರಲ್ಲ ಫ್ರೆಂಡ್ಸ್, ಅವ್ರಿಗೆ ಕೊಟ್ಬಿಡೋಣ ಅಂತ ಅಂದ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈಗಿನ ಕಾಲದಲ್ಲಿ ಒಬ್ಬರು ಬಟ್ಟೆ ಒಬ್ಬರು ಯಾರೂ ಇಟ್ಕೊಳ್ಳಲ್ಲ. ಬಟ್ ಅದಲ್ದಿರೆ ನನಗೂ ಕೊಡೋಕೆ ಇಷ್ಟ ಇಲ್ಲ ಫ್ರೆಂಡ್ಸ್. ನಾವು ಯೂಸ್ ಮಾಡಿರೋ ಬಟ್ಟೆ ಬೇರೆಯವ್ರಿಗೆ ಕೊಡೋಕೆ ನನಗೆ ಇಷ್ಟ ಇಲ್ಲ. ಕೊಡಿಸಿದ್ರೆ ಹೊಸದನ್ನೇ ಕೊಡಿಸ್ಬಿಡೋಣ. ನಾವೇ ಬೇರೆಯವ್ರ ಬಟ್ಟೆ ಇಕ್ಕೊಳ್ಳಲ್ಲ ಅಂದಾಗ ನಮ್ಮ ಬಟ್ಟೆ ಬೇರೆಯವ್ರು ಹೆಂಗೆ ಇಕ್ಕೊತಾರೆ ಅಲ್ವಾ? ಆದ್ದರಿಂದ ಯಾರಿಗಾದ್ರೂ ಕೊಡೋಕ್ಕೂ ನನಗೆ ಇಷ್ಟ ಇಲ್ಲ. ಆಶ್ರಮದವ್ರು ಬಂದರೆ ಅವ್ರಿಗೆ ಕೊಡ್ತೀನಿ, ಅವ್ರು ಇಸ್ಕೊಂಡ್ರೆ, ಇಲ್ಲಾಂದರೆ ಆಚೆ ಡಸ್ಟ್ಬಿನಿಗೆ ಥ್ರೋ ಮಾಡಿಬಿಡ್ತೀನಿ. ನಂದು ಬಟ್ಟೆಗಳು ಆಲ್ಮೋಸ್ಟ್ ಹಾಳಾಗಿರಲ್ಲ ಫ್ರೆಂಡ್ಸ್, ಎಲ್ಲನೂ ಚೆನ್ನಾಗೇ ಇರುತ್ತೆ. ಯಾಕಂದರೆ ಅವಾಗವಾಗ ನಾನು ಚೇಂಜ್ ಮಾಡ್ತಾನೆ ಇರ್ತೀನಿ, ಅದರಿಂದ ಚೆನ್ನಾಗಿರುತ್ತೆ. ನೀಟಾಗಿ ಮಡಚಿ ಮಡಚಿ ಕೋಲ್ಡ್ ಮಾಡಿರೋದು ಹೆಂಗಿರುತ್ತೋ ಹಂಗೇ ಇಟ್ಕೊಂಡ್ರೆ ನನಗಲ್ಲಿ ಎತ್ತಿಕ್ಕಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನೀಟಾಗಿ ಹಂಗಂಗೆ ಜೋಡಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಬ್ಯಾಗ್ಗಳಿಲ್ಲದೆ ಇರೋದೇ ಒಂದು ತಲೆನೋವಾಗಿದೆ. ನನ್ನ ಹತ್ರ ಒಂದು ಬ್ಲಿಂಕಿಟ್ದು ಬ್ಯಾಗಿತ್ತು, ಆ ಬ್ಯಾಗಿಗೆ ಕೂಡ ಫಿಲ್ ಮಾಡಿದ್ದೀನಿ. ಅದಾದಮೇಲೆ ನಮ್ಮ ಜಿಮ್ ಬ್ಯಾಗ್ಗಳು ಇಬ್ರದ್ದು ಒಂದೊಂದು ಜಿಮ್ ಬ್ಯಾಗಿತ್ತು, ಅದಕ್ಕೂ ಫಿಲ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನು ಒಂದು ಕ್ಯಾರಿ ಬ್ಯಾಗ್ ಥರ ಇತ್ತು, ಅದಕ್ಕೂ ಫಿಲ್ ಮಾಡಿದ್ದೀನಿ. ಇನ್ನೂ ಬ್ಯಾಗ್ ಸಾಕೇ ಆಗಲಿಲ್ಲ. ಡೈಲಿ ಯೂಸ್ ಮಾಡಲಿಕ್ಕೆ ಅಷ್ಟು ಬಟ್ಟೆ ಇಟ್ಕೊಂಡಿದ್ದೀವಿ. ಅಪ್ಪು ಬೈತಾ ಇರ್ತಾರೆ, ಏನಕ್ಕಮ್ಮು ಇಷ್ಟು ಬಟ್ಟೆ ಅಂತ. ಮತ್ತೆ ಇಷ್ಟು ಬಟ್ಟೆ ಇದ್ದು ಕೂಡ ನಾಳೆ ಬೆಳಗ್ಗೆ ಯಾವಾಗಾದರೂ ಜಗಳ ಮಾಡ್ಕೊಂಡಾಗ ಅಪ್ಪು ಜೊತೆ ಹೇಳೋದು, ನನ್ನ ಹತ್ರ ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂತ. ಅಪ್ಪು ಅದೇ ಹೇಳ್ತಿರ್ತಾರೆ, ಇಷ್ಟು ಬಟ್ಟೆ ಇಟ್ಕೊಂಡು ಅಮ್ಮು ಬಟ್ಟೆ ಇಲ್ಲ ಅಂತ ಹೇಳ್ತೀಯಲ್ಲ ಅಮ್ಮು ನೀನು ಅಂತ. ಅದೇನೋ ಹೆಣ್ಮಕ್ಳಿಗೆ ಹಂಗೆ ಅನಿಸುತ್ತೆ, ಎಷ್ಟು ಬಟ್ಟೆ ತೊಗೊಂಡ್ರು ಅವ್ರ ಆಸೆ ತೀರಲ್ಲ ಅಂತ. ಈ ಬಟ್ಟೆ ಮನೆ ಖಾಲಿ ಮಾಡಬೇಕಾದ್ರೆ ಬಟ್ಟೆ ಪ್ಯಾಕಿಂಗ್ ಮಾಡೋದಿದೆಯಲ್ಲ ಫ್ರೆಂಡ್ಸ್, ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಇವತ್ತು ಎಷ್ಟೊತ್ತರ ಆಗಲಿ ಬಟ್ಟೆ ಪ್ಯಾಕಿಂಗ್ ಮಾಡೋದು ಮುಗಿಸ್ಬೇಕಂತ ಡಿಸೈಡ್ ಅಂತೂ ಆಗಿದ್ದೀನಿ. ಫ್ರೆಂಡ್ಸ್, ಈ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಬಗ್ಗಿ ಎದ್ದು ಮಾಡಿ ಏನು ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತೆ. ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ನನಗೂ ಫಾದರು ಇಲ್ಲ, ಯಾರೋ ಒಬ್ಬರು ಅಣ್ಣನೋ ತಮ್ಮನೋ ಅಪ್ಪನೋ ಎಲ್ಲರೂ ಇದ್ದಿದ್ದಿದ್ರೆ ನಮಗೂ ಹೆಲ್ಪ್ ಆಗ್ತಿತ್ತೇನೋ ಅನಿಸುತ್ತೆ. ಸಮ್ಟೈಮ್ ಇವಾಗೆಲ್ಲ ಬರೋರು, ಈಗ ತಂಗಿ ಮದುವೆ ಮಾಡಿ ಕಳಿಸಿದ್ದೀವಿ, ಅಮ್ಮ ಮನೆ ಹತ್ರ ಬಿಟ್ಟು ಬರೋಕ್ಕಾಗಲ್ಲ, ಇನ್ನು ನಮ್ಮ ಅಮ್ಮನ ಮೇಲೆ ಪ್ರೆಸರ್ ಹಾಕೋಕ್ಕಾಗಲ್ಲ, ಆ ಥರ ಆಗಿಬಿಟ್ಟಿದೆ ಪೊಸಿಷನ್ನು. ಅದಾದಮೇಲೆ ಪಕ್ಕದ ಬಿಲ್ಡಿಂಗ್ ಮಗು ಮತ್ತು ನಮ್ಮ ಬಿಲ್ಡಿಂಗ್ ಮಕ್ಕಳು ಬಂದಿದ್ವು. ಆಂಟಿ ಚಾರ್ವಿ ಕೊಡಿ, ಸ್ವಲ್ಪ ಚಾರ್ವಿ ಜೊತೆ ಆಟ ಆಡ್ಕೊತೀವಿ ಅಂತ ಹೇಳಿಬಿಟ್ಟು ಅವ್ರಿಗೆ ಕೂಡ ಸ್ವಲ್ಪ ಹೊತ್ತು ಚಾರ್ವಿ ಕೊಟ್ಟಿದ್ದೆ, ಆಟ ಆಡಿಸ್ತಾಯಿದ್ರು. ಇವಳಿಗೆ ಮಕ್ಕಳಂದರೆ ತುಂಬ ಇಷ್ಟ ಫ್ರೆಂಡ್ಸ್. ನನ್ನ ಮಗನ ಹತ್ರ ಎಷ್ಟು ಖುಷಿ ಖುಷಿಯಾಗಿರ್ತಾಳೆ ಅಂದರೆ ತುಂಬ ಖುಷಿ ಖುಷಿಯಾಗಿರ್ತಾಳೆ. ಹಂಗಾಗಿ ನಾನು ಯಾರಿಗೂ ಕೊಡಲ್ಲ, ಮೈಯೆಲ್ಲ ಗಲೀಜು ಮಾಡ್ಕೊತಾಳೆ, ಕೈ ಕಾಲೆಲ್ಲ ಗಲೀಜು ಮಾಡ್ಕೊತಾಳೆ, ಕಾಂಪೌಂಡೆಲ್ಲ ಬಿದ್ದು ಒದ್ದಾಡ್ತಾಳೆ ಅಂದ್ಬಿಟ್ಟು ಮಕ್ಳು ಕೇಳಿದ್ರು ಕೊಡ್ತಾ ಇರಲಿಲ್ಲ. ಇವತ್ತು ಯಾಕೋ ಕೊಡಬೇಕು ಅಂತ ಅನ್ನಿಸ್ತು. ಅವ್ಳು ಮುದ್ದು ಮುದ್ದಾಗಿ ಕೇಳ್ತವೆ ಮಕ್ಕಳು, ಆಂಟಿ ಕೊಡಿ ಚಾರ್ವಿನ ಆಟ ಆಡಿಸ್ಕೊಡ್ತೀವಿ ಅಂದ್ಬಿಟ್ಟು ಕೇಳ್ತಾಯಿದ್ರು. ಸರಿನಪ್ಪ ಅಂದ್ಬಿಟ್ಟು ಅವ್ರಿಗೆ ಕೊಡೋಕ್ಕೂ ಭಯ ಫ್ರೆಂಡ್ಸ್ ನನಗೆ, ಯಾಕಂದರೆ ಗೇಟಿಂದ ಓಡೋಗ್ಬಿಡ್ತಾಳೆ. ಮೊನ್ನೆ ಒಂದು ಸರ್ತಿ ಓಡೋಗ್ಬಿಟ್ಟು 2 ರೋಡ್ ಬಿಟ್ಟು ಓಡೋಗಿದ್ದಾಳೆ. ನನ್ನ ಕೈಯಲ್ಲಿ ಓಡೋಕ್ಕಾಗಲ್ಲ, ಸುಸ್ತಂತ ಅನಿಸುತ್ತೆ. ಈ ಟೈಮ್ನಲ್ಲಂತೂ ಇದ್ದಿದ್ದು ಓಡೋಕ್ಕೆ ಆಗಲ್ಲ ಅಲ್ವಾ, ನಿಮಗೆ ಗೊತ್ತಿರೋ ಹಾಗೆ ತುಂಬ ಸುಸ್ತಂತ ಅನ್ನಿಸ್ತಾ ಇರುತ್ತೆ. ಆದರೂ ಕೂಡ ಓಡೋಗಿ ಹಿಡ್ಕೊಂಡು ಬಂದು 1 ಗಂಟೆ ಹೊಟ್ಟೆ ನೋವಿಗೆ ಒದ್ದಾಡ್ಬಿಟ್ಟೆ. ಹಾಗಾಗಿ ಆಚೆ ಬಿಡೋಕ್ಕೂ ಭಯ, ಕಾಂಪೌಂಡಿಂದ ಓಡೋಗ್ಬಿಡ್ತಾಳೆ. ಇವತ್ತು ಪ್ರೀತಿಯಿಂದ ಕೇಳಿದ್ರು ಅಂತ ಹೇಳಿ ಸ್ವಲ್ಪ ಹೊತ್ತು ಇವಳಿಗೂ ಬೋರಾಗಿರುತ್ತೆ, ಒಳಗೆ ಇಟ್ಕೊಂಡಿರ್ತೀನಿ, ನನ್ನ ಜೊತೆನೇ ಆಟ ಆಡ್ತಿರ್ತಾಳಲ್ವ ಅಂದ್ಬಿಟ್ಟು ಬೋರಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸಿ ಅಂದ್ಬಿಟ್ಟು ಕೊಟ್ಬಿಟ್ಟು ನಾನು ಅಲ್ಲೇ ನಿಂತ್ಕೊಂಡಿದ್ದೆ. ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಅನ್ನ ಸಾಂಬಾರು ಮಾಡಿ ತಿನ್ಕೊಂಡೆ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಹಂಗಾಗಿ ಬೇರೆ ಕೆಲಸದ ಕಡೆ ಗಮನ ಇರಲಿಲ್ಲ. ಇನ್ನೊಂದು ಸ್ವಲ್ಪ ಬಟ್ಟೆಗಳಿತ್ತು ಪ್ಯಾಕ್ ಮಾಡೋದು, ಬ್ಯಾಗ್ ಇಲ್ಲದೆ ನಿಧಾನಕ್ಕೆ ಪ್ಯಾಕ್ ಮಾಡಿದ್ರೆ ಆಯಿತು ಅಂತ ಹೇಳಿ ಬಿಟ್ಬಿಟ್ಟಿದ್ದೀನಿ. ನಿಧಾನಕ್ಕೆ ಪ್ಯಾಕ್ ಮಾಡ್ಕೊಬೇಕು.
ನಮ್ಮ ಚಾರ್ವಿಗೆ ಮಕ್ಕಳಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ಮಕ್ಕಳ ಜೊತೆ ಆಟ ಆಡಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಂದ್ರೆ ತುಂಬ ಆಸೆ ಬೀಳ್ತಾಳೆ. ಹಿಂಗಾಗುತ್ತೆ. ಅವ್ರ ಜೊತೆ ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಾಯಿದ್ಲು. ಅವ್ರಿಗೆ ಭಯ ಇದೆ ಸ್ವಲ್ಪ ಕಚ್ಬಿಡ್ತಾಳೇನೋ ಅಂದ್ಬಿಟ್ಟು, ಬಟ್ ಅವಳು ಕಚ್ಚಲ್ಲ, ಮುದ್ದು ಮಾಡೋದು ಜಾಸ್ತಿ. ಸ್ವಲ್ಪ ಹೊತ್ತು ಬಿಟ್ಟೆ ಅವ್ರ ಹತ್ರ, ಒಂದು 15 ನಿಮಿಷ ಆಟ ಆಡಿಸ್ಕೊಂಡು ಮತ್ತೆ ಒಳಗಡೆ ಹಾಕ್ಕೊಂಡ್ಬಿಟ್ಟೆ. ಈ ಪ್ರಾಣಿಗಳಿಗಿರೋ ನಿಯತ್ತು ಮನುಷ್ಯನಿಗೆ ಯಾಕಿಲ್ಲ ಅಂತ ಎಲ್ಲೋ ಒಂದು ಕಡೆ ನನಗೆ ಕ್ವಶನ್ ಆಗುತ್ತೆ ಫ್ರೆಂಡ್ಸ್. ನನಗೆ ಮನುಷ್ಯನಿಗೆ ನಾವು ಏನೇ ಬಿರಿಯಾನಿ ತಿನ್ನಿಸಿದ್ರು ಕೂಡ ಆ ನಿಯತ್ತು ಅವರಿಗಿರಲ್ಲ. ಬಿರಿಯಾನಿ ತಿಂದು ಖಾಲಿಯಾಗಿ ಕೈ ಒಣಗೋವರೆಗೂ ಅಷ್ಟೇ ನಿಯತ್ತು. ಅದೇ ಪ್ರಾಣಿಗಳಿಗೆ ನಾವು ಕೊಡೋದೊಂದು ತುತ್ತು ಊಟ, ಕೈಯಲ್ಲಿದ್ದಷ್ಟು ಪ್ರೀತಿ ಅಷ್ಟು ಮಾತ್ರ ಕೊಡ್ತೀವಿ. ಅವು ನಮ್ಮನ್ನು ಎಷ್ಟು ಹಚ್ಕೊಂಡು ಬಿಡ್ತವೆ ಅಂದರೆ, ನಮ್ಮ ಚಾರ್ವಿ ಇದ್ದಾಳಲ್ಲ ಫ್ರೆಂಡ್ಸ್, ನಂಗೆ ನಿಜವಾಗ್ಲೂ ಸಮ್ಟೈಮ್ ಒಬ್ಬಳೇ ಇರೋಕ್ಕೆ ನಂಗೆ ಮನೇಲಿ ತುಂಬ ಭಯ ಆಗ್ತಾಯಿರುತ್ತೆ. ಆವಾಗೆಲ್ಲ ನಾನು ರೂಮಿಗೆ ಹೋದರೆ ರೂಮಿಗೆ ಬರ್ತಾಳೆ, ಕಿಚನಲ್ಲಿ ಅಡುಗೆ ಮಾಡ್ತಿದ್ರೆ ನನ್ನ ಜೊತೆನೇ ಕುತ್ಕೊತಾಳೆ, ಸಾಕಷ್ಟು ಪ್ರೀತಿ ಕೊಡ್ತವೆ. ನಾನು ಮಲ್ಕೊಂಡು ಸುಮ್ಮ ಸುಮ್ಮನೆ ಅಳ್ತಾಯಿದ್ರೆ, ಅಂದರೆ ಸುಮ್ಮನೆ ಅಳೋದು, ಸುಮ್ಮ ಸುಮ್ಮನೆ ಅಳ್ತಾಯಿದ್ರೆ ಬಂದುಬಿಟ್ಟು ನನ್ನ ಹತ್ರನೇ ಕುತ್ಕೊಳ್ಳೋದು, ಅಳ್ತಾ ಇದ್ದಾಳೆ ಅಂತ. ಆ ಥರ ತುಂಬ ಪ್ರೀತಿ ಕೊಡ್ತವೆ. ಅದಕ್ಕೇ ಮನುಷ್ಯಂಗೆ ನಿಯತ್ತಿಲ್ಲ ಅಂತ ಅಷ್ಟಲ್ದಿರೆ ದೊಡ್ಡವರು ಹೇಳಿಲ್ಲ, ಮನುಷ್ಯನಿಗೆ ನಿಯತ್ತಿಲ್ಲ ಫ್ರೆಂಡ್ಸ್. ಅದೇ ನಾಯಿಗಳಿಗೆ ಎಷ್ಟು ನಿಯತ್ತಿರುತ್ತೆ ಅಂದರೆ ತುಂಬಾ ನಿಯತ್ತಿನ ಪ್ರಾಣಿ ನಾಯಿ ಅನ್ನೋದು ಅಷ್ಟಲ್ದಿರೆ ಹೇಳಲ್ಲ. ನಮ್ಮ ಚಾರ್ವಿನೂ ಅಷ್ಟೇ ನಮಗೆ ಸಾಕಷ್ಟು ಪ್ರೀತಿ ಕೊಟ್ಟಿದ್ದಾಳೆ. ಅವಳಿಲ್ಲದೆ ನಿಜವಾಗ್ಲೂ ನನಗೆ ಒಂದು ಸರ್ತಿ ಅನಿಸುತ್ತೆ, ಈ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಇವಳು ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ, ಅಮ್ಮನ ಮನೆಗೆ ಬಿಟ್ಬಿಡು ಅಂತ ಎಲ್ಲರೂ ಹೇಳ್ತಾರೆ. ಬಟ್ ನನಗೆ ಮಾತ್ರ ಅವಳನ್ನು ಬಿಟ್ಟಿರೋಕೆ ತುಂಬ ಕಷ್ಟ ಅಂತ ಅನಿಸುತ್ತೆ. ಅವಳನ್ನು ಒಂದಿನ ಕೂಡ ಬಿಟ್ಟಿರೋಕೆ ಇಷ್ಟ ಇಲ್ಲ. ಇರಲಿ, ನನಗೇನು ಅವಳು ಕಷ್ಟ ಅಂತ ಅನಿಸಲ್ಲ, ನನಗೊಂದು ಗುಡ್ ಫ್ರೆಂಡ್ ಆಗಿದ್ದಾಳೆ ಮನೇಲಿ. ಅದಾದಮೇಲೆ ಫ್ರೆಂಡ್ಸ್ ಇನ್ನೂ ಸ್ವಲ್ಪ ಕೆಲಸ ಇತ್ತು. ರಾತ್ರಿಗೆ ರಸಮ್ ಇತ್ತು, ರೈಸ್ ಮಾಡಿಕೊಂಡು ಮೊಟ್ಟೆ ತಂದು ಬೇಯಿಸ್ಕೊಳ್ಳೋಣ ಅಂದ್ಬಿಟ್ಟು, ಮೊಟ್ಟೆ ತರಿಸಿ ಬೇಯಿಸೋಣ ಅಂದ್ಬಿಟ್ಟು, ಅಡುಗೆದೇನು ಇವತ್ತು ಯೋಚನೆ ಇಲ್ಲ, ಸ್ವಲ್ಪ ಪ್ಯಾಕಿಂಗೇ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪ್ಯಾಕಿಂಗ್ ಕಡೆ ಗಮನ ಕೊಟ್ಕೊಂಡು ಕೂತಿದ್ದೀನಿ ಫ್ರೆಂಡ್ಸ್. ಈ ಮನೆ ಖಾಲಿ ಮಾಡೋದಿದೆಯಲ್ಲ, ಇದ್ರಂಥ ದೊಡ್ಡ ಕೆಲಸ ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು, ತಲೆನೋವು ಕೆಲಸ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಇವತ್ತು ಪ್ಯಾಕಿಂಗ್ ಎಲ್ಲ ಆದಷ್ಟು ಮುಗಿಸ್ಕೊಳ್ಳೋಣ, ಅಮ್ಮನ ಮನೆಗೆ ಕೊಡೋದನ್ನೆಲ್ಲ ಡಿವೈಡ್ ಮಾಡೋಣ ಅಂತ ಅಂದ್ಕೊಂಡು ಡಿವೈಡ್ ಮಾಡ್ತಾಯಿದ್ದೆ. ನನ್ನ ದಿನ ಆಲ್ಮೋಸ್ಟ್ ಈ ಮನೆ ಖಾಲಿ ಮಾಡ್ತೀನಿ ಅಂತ ಫಿಕ್ಸ್ ಆದಾಗಿಂದ ಅದು ತೊಳಿ, ಇದು ತೊಳಿ, ಇದು ಗುಡಿಸು, ಅದು ಒರೆಸು, ಇದು ಕ್ಲೀನ್ ಮಾಡು, ಇದರಲ್ಲೇ ದಿನ ಕಳೆದೋಗ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ನಮ್ಮ ಚಾರ್ವಿಗೆ ಮಾತ್ರ ಒಂದು ಒಳ್ಳೆ ಟೈಮ್ ಕೊಡ್ತಾಯಿದ್ದೀನಿ. ಇವಾಗ ಆಫೀಸ್ಗೆ ಹೋಗದೆ ಇರೋದಕ್ಕೆ ಯಾವಾಗಲೂ ಅವಳ ಜೊತೆನೇ ಇರ್ತೀನಿ, ಅವಳಿಗೆ ಮಾತ್ರ ಒಂದು ಒಳ್ಳೆ ಟೈಮ್ನ ಕೊಡ್ತಾಯಿದ್ದೀನಿ. ಮತ್ತು ನನಗೆ ರೆಸ್ಟ್ ಇಲ್ದಂಗೆ ಆಗ್ತಿದೆ ಸಮ್ ಟೈಮ್, ರಾತ್ರಿ ಹೊತ್ತು 12 ಗಂಟೆ ಆದರೂ ನಿದ್ದೆ ಬರೋಲ್ಲ, ಹಾಗಾಗಿ ನನಗೆ ರೆಸ್ಟ್ ಇಲ್ದಂಗೆ ಆಗ್ತಿದೆ. ನಾಳೆ 1ನೇ ತಾರೀಕು ಫ್ರೆಂಡ್ಸ್, ನಾಳೆಯಿಂದ ಒಂದು ಒಳ್ಳೆ ವ್ಲಾಗ್ನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ, ಒಂದು ಒಳ್ಳೆ ಇನ್ಫಾರ್ಮೇಷನ್ ವ್ಲಾಗ್ಸ್ನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ.
ಆದಷ್ಟು ಇನ್ಫಾರ್ಮೇಷನ್ನ ಇರುತ್ತೆ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೆ ವಾಚ್ ಅವರ್ಸ್ ಆಗೋದಿದೆ, ರಿಕ್ವೆಸ್ಟ್ ಮಾಡ್ತೀನಿ. ನಿಮ್ಮ ಸಿಸ್ಟರ್ ಅಂತ ಅಂದ್ಕೊಳ್ಳಿ, ಇಲ್ಲ ಇನ್ನೊಂದು ಮತ್ತೊಂದು ಏನೋ ನಿಮ್ಮಲ್ಲಿ ಒಬ್ಬಳು ಅಂತ ಅಂದ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾಳೆ ಸಿಗ್ತೀನಿ ಹೊಸ ವಿಡಿಯೋ ಜೊತೆ. ಅಲ್ಲಿವರೆಗೂ.